ಮೊದಲೇ ಮಳೆಯ ಅಭಾವ ಹಾಗೂ ಮಾನವನ ತನ್ನ ಕಾಸಿನ ಆಸೆಗಾಗಿ ತನ್ನ ಸ್ವಾರ್ಥ ಬದುಕಿಗೆ ಕಾಡನ್ನು ಕಡಿದು ಜಗದಲ್ಲಿ ನೀರು ಮತ್ತು ಆಹಾರದ ಅಭಾವ ಉಂಟು ಮಾಡಿದ್ದಾನೆ. ಕಾಡಿನ ನೊಂದ ಜೀವಿಗಳು ನಾಡಿಗೆ ಮುಖ ಮಾಡಿವೆ. ಈ ಮೂಲಕ ನಮ್ಮ ಮಾತು ಕೇಳಿ, ನಮ್ಮ ಮಾತು ಕೇಳಿ ಎಂದು ಮನುಷ್ಯ ಮೃಗಗಳಿಗೆ ಅಹವಾಲು ಸಲ್ಲಿಸುತ್ತಿವೆ. ನಾವು ಇನ್ನಾದರೂ ಪರಿಸರದೊಂದಿಗೆ ಹೊಂದಿಕೊಂಡು ಬದುಕೋಣ. ಈ ಹಾಡನ್ನು ಕೇಳಿ ತಿಳಿಯೋಣ, ತಿಳಿದು ಒಪ್ಪಿಕೊಳ್ಳೋಣ. ಈ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇದೆಯೇ ತಿಳಿಸಿ.
ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ನೊಂದ ಜೀವಿಯ ಮನದ ಮಾತನು, ನೊಂದ ಜೀವಿಯ ಮನದ ಮಾತನು ಕೇಳಿರಿ ಮಾನವರೇ. ಮರವನ್ನು ಕಡೆದು ಮಳೆಯನ್ನು ಅಳೆದು ನೀರಿನ ಬವಣೆಯ ತಂದಿರುವ, ಕಸವನ್ನು ಹಾಕಿ ಕಟ್ಟಡ ಕಟ್ಟಿ ಕೆರೆದಳ ಮಾಯ ಮಾಡಿರುವ, ಬಾಟಲಿ ನೀರು ಕುಡಿಯುವ ನೀವು, ಬಾಟಲಿ ನೀರು ಕುಡಿಯುವ ನೀವು, ನಮ್ಮಯ ಗೋಳು ತಿಳಿದಿದೆಯೇ? ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ಮಾನವೀಯತೆ ಎನ್ನುವ ನೀವು ಸೃಷ್ಟಿಯ ನಿಯಮ ಮರೆತಿರುವೆ. ಜೀವೀಯತೆ ಎಂದು ತಿಳಿದರೆ ಸುಂದರಾದ ಜಗವೆಲ್ಲ. ಸ್ವಾರ್ಥವ ಬಿಟ್ಟು ಬದುಕನು ಕಟ್ಟು, ಸ್ವಾರ್ಥವ ಬಿಟ್ಟು ಬದುಕನು ಕಟ್ಟು, ನೆಮ್ಮದಿ ಆಗ ಜಗವೆಲ್ಲ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ನೊಂದ ಜೀವಿಯ ಮನದ ಮಾತನು ಕೇಳಿರಿ ಮಾನವರೇ. ಕೂಳು ತಿನ್ನಲು ಕಾಳು ಬೇಕು, ಕಾಳು ತಿನ್ನಲು ಧರಣಿ ಬೇಕು, ಭೂಮಿ ಬರಡಿಗೆ ಗೊಬ್ಬರ ಬೇಕು, ಗೊಬ್ಬರವಾಗಲು ಎರೆಹುಳು ಬೇಕು. ಪ್ಲಾಸ್ಟಿಕ್ ಬಿಟ್ಟು ಕೆಮಿಕಲ್ಸ್ ಬಿಟ್ಟು, ಪ್ಲಾಸ್ಟಿಕ್ ಬಿಟ್ಟು ಕೆಮಿಕಲ್ಸ್ ಬಿಟ್ಟು ನೋಡು ಮಣ್ಣಿನ ಒಳಗುಟ್ಟು. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ನೊಂದ ಜೀವಿಯ ಮನದ ಮಾತನು ಕೇಳಿರಿ ಮಾನವರೇ. ಹಸಿರೇ ಉಸಿರು, ಛಲವೇ ಜೀವ, ನಿನ್ನಯ ಕೋಟಿ ಬದುಕಿಗೆ, ಹಾಸಿನ ಬದುಕಿಗೆ ಕಾಡು.
ಕಡೆಯುವ ಕೊಡಂಗಿ ಬುದ್ಧಿ ಹೊಂದಿರುವೆ. ಕಾಸನು ಬಿಟ್ಟು ಆಸೆಯ ಸುಟ್ಟು, ಕಾಸನು ಬಿಟ್ಟು ಆಸೆಯ ಸುಟ್ಟು ಕೂಡಿ ಬಾಳಲು ತಿಳಿಯೋಣ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ. ನೊಂದ ಜೀವಿಯ ಮನದ ಮಾತನು ಕೇಳಿರಿ ಮಾನವರೇ. ಕೇಳಿರಿ ಮಾನವರೇ, ನೀವು ತಿಳಿಯಿರಿ ಮಾನವರೇ.